ಅಲ್ಲ ಕಣವ, ಇಷ್ಟೆಲ್ಲ ನೋಡಿದ್ರು ಅದು ಹೆಂಗವ ಮುಚ್ಚಿಟ್ಟೆ ನೀನು? ಹೆಂಗೆ ಮುಚ್ಚಿಟ್ಟೆ? ಹೇಳ್ಬೇಕು ತಾನೇ.
ಅಯ್ಯೋ, ಅವನು ಅವತ್ತು ಎದುರಿಸಿದ್ ನೋಡ್ಬಿಟ್ಟು ಮಗ ನಿಜವಾಗ್ಲೂ ಅಯ್ಯವ್ವ ಹುಚ್ಚ ಉಯ್ಕೊಬಿಟ್ಟೆ ಕಣೆ ನಾನು ನಿಜವಾಗ್ಲೂ. ಏನೋ ಮುಕ್ತೇರನ್ನೋ ಅವಳನ್ನ ನೀರೊಳಿಕೆ ಗಾಬ್ರಿ ಹಿಡ್ದೋಗ್ಬಿಟ್ಟೆ ಕಣ್ ಮಗ ನಾನು ನಿಜವಾಗ್ಲೂ. ನೀನು ಅದೇ ತಕ್ಷಣ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ತಾನೆ. ಚಾಕ ಇಲ್ಲಿ ಹಿಡ್ಕೊಂಡೆಯ ಕತ್ತಿಗೆ ಮಾಡ್ಬಿಟ್ಟ ಕೂದಾಕ್ತೀನಿ ನಿನ್ನುವೇ ಇರೊಳಕೆ ಅಂತ. ಅಕ್ರಮ್ ಅಕ್ರ ಅಂತ ಏನಾರು ಒಂದ್ ಚೂರು ಅಂದಿದ್ರು ಅವ್ನು ನನ್ ಬಿಟ್ಟು ಕೊಡ್ತಿದ್ದಿಲ್ಲ ಕಣ್ ಮಗ ನಿಜವಾಗ್ಲೂ. ಅದೆಲ್ಲ ಹಂಗಾರ ಆಗಲಿ ಕಣವ, ಆಮೇಲಾರು ನೀನು ಹೇಳ್ಬೋದಾಗಿತ್ತಾನೆ. ಹಂಗೆ ಹೇಳಿಯವ, ಯಾವಾಗ ಹೇಳು ನೀನು ಬಿಡಕ್ಕಿಲ್ಲ ಅಂತ ಅಂದ. ಈಗಂತೂ ಪೊಲೀಸ್ನವ್ರು ಏನು ಮಾಡಿದ್ರು ಬಿಡ್ ನೀವಲ್ಲ, ಯಾರು ಹೇಳಿ ಯಾರು ಹೇಳಿ ಅಂತ ಹಿಂಸೆ ಮಾಗ ಹಾಕಬಿಟ್ರೆ ಅದಕ್ಕೆ ತಗ ಆಗಿದಂಗೆ ಆಲಿ ಅನ್ಕೊಂಡು ಈಗ ಹೇಳ್ಬಿಟ್ಟೆ ನಾನು. ಓಸಿ ಎದುರ್ಸ್ ಮಡಗಿದ್ನ ಅವನು ಲೋಪ ನನ್ನ ಮಗ. ಎದುರಿಸಿ ನನಗಂತೂ ಭಾಳ ಭಯ ಆಗೋಗಿತ್ತು ಕಣ್ ಮಗ. ಎಂತ ಲೋಪರ್ ನನ್ನ ಮಗನವ ಅವನು, ಕಿತ್ತೋದ್ ನನ್ನ ಮಗ. ಅಲ್ಲ, ಹೊತ್ತಿಗೆ ಯಾವ ಥರ ಇದು ಮಾಡ್ದ ನೋಡು. ಸರಿ ಅತ್ತೆ ಪ್ರಾಣ ತೆಗೆದ ನಮ್ಮ ಮುಂಡೆ ಮಗ, ದರ್ದ್ರ ಮುಂಡೆ ಮಗ. ಸರಿಲ್ಲ ಕಣವ, ನಂಗೆ ಗೊತ್ತಿಲ್ವ ಅವ್ನು ಎಂತವನು ಅಂತ. ಲೋಪರ್ ನನ್ನ ಮಗ ಅಂತವನಾಗಿರುತ್ತಾನೆ. ನನ್ನ ಸೊಸೆಯ ಅನ್ಯಾಯವಾಗಿ ತೆಗ್ದ. ನಿಜವಾಗ್ಲೂ ಹೊಟ್ಟೆ ಉರಿತದೆ ಕಣೆ. ಏನೋ ಒಂದ್ಗಳಿಗೆ ಬೈಬೋದು, ಒಂದ್ಗಳಿಗೆ ಆಡ್ಬೋದು, ಎಷ್ಟು ಜಗಳ ಆದ್ರೂ ಅಯ್ಯೋ ಸಂಜೆ ಹೊತ್ತು ಮಾತಾಡ್ಸೋಳು, ಮೇಲ್ ಬಿದ್ದೆ ಮಾತಾಡ್ಸ್ಕೊಂಡು ಬರೋಳು. ನನಗೆ ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಮಗ ಕಳ್ಳ ಬಕ್ಕಳಂಗೆ ಆಯ್ತದೆ ಕಣೆ. ಅಯ್ಯೋ, ನನ್ನ ಮಗನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಒಸಿ ಹೊಟ್ಟೆ ಉರಿಯಕ್ಕಿಲ್ಲ ಕಣ್ ಮಗ ನನಗೆ. ಪಾಪ ಈ ಚಿಕ್ಕ ವಯಸ್ಸಿಗೆ ಹೆಂಡ್ತಿ ತಿನ್ಕೊಂಡು ವನವಾಸತ್ತಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅನ್ಕೊಂಡು ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಅಷ್ಟೇ ಬೇಜಾರಾಯ್ತದೆ. ಅಯ್ಯೋ, ಬೇಜಾರು ಮಾಡ್ಕೊಂಡ್ರೆ ಸರಿ ಅದದು, ಸುಮ್ಕಿರು ನೀನು. ಅವತ್ತೇ ಇತ್ತು ಸುಮ್ಕಿರವ. ಅವತ್ತೇ ಅವನು ಮುಕ್ತಿರ್ಬೇಕಾದ್ರೆ ಜನಪ್ಪನ ಯಾರು ಕೂಕೊಂಡಿದ್ರೆ ಯಾರು ಬಂದು ಕಾಪಾಡೋರೋ ಹೆಂಗೋ ಯಾರೋ ಗೊತ್ತು. ಯಾರನ್ನಾರು ಕೂಕಬೇಕು ನೀನು. ಕೂಗ್ದರೆ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ದ? ಕೂಗಿದ್ರೆ ಯಾರು ಓಡ್ ಬತ್ತಿಲ್ವಾ ಅಪ್ಪತ್ತರು? ಯಾರು ಇತ್ತಿಲ್ವ ಕೆರೆತ್ತಾವು? ಯಾರು ಇತ್ತಿಲ್ವವ? ಒಂದು ಅರ್ಪಿಳೆನೂ ಇತ್ತಿದ್ದಿಲ್ಲ ಕಣ್ಮಗ. ಇದ್ರೆ ನಾನು ಬಾಯ್ ಬಡ್ಕತ್ತಿದ್ದೆ ನಾನು. ಯಾರಾದ್ರೂ ಯಾರು ಇಲ್ಲ, ಊರು ಹೊರಗಿಲ್ಲ ಕಣು ಕೆರೆ ಅದು. ಕೆಬೆ ಕೆರೆ ಊರಿಂದ ಹೊರಗೆ ಹೆದರಿಕೆ ಆಯ್ತದೆ. ಪಕ್ಕದಲ್ಲಿ ಮಾಸಣ ಯವ್ವ, ನಿಜವಾಗ್ಲೂ ಹೊಸ್ತಿ ಹೆದರ್ಕೆ ಆಯ್ಕಿಲ್ಲ ಕಣ್ಮಗ. ನೀನ್ಯಾಕೆ ಮತ್ತೆ ಅಲ್ಲಿ ಹೋಗಿದೆ? ಅವ್ರ ಮನೆಗೆ ಹೋಗಕ್ಕೆ ಅಂಗಡನೆ ಹೋಗ್ಬೇಕು, ಇನ್ನೆಲ್ಲೋದಿ? ಏರಿ ಮೇಲೆ ಹೋಗ್ಬೇಕನ್ವ. ನಾನು ಇವಳು ಕೂತ್ಕೊಂಡು ದೂರದಲ್ಲೇ ನೋಡಿದೆ, ಅವಳು ಕೂತ್ಕೊಂಡು ಮಾತಾಡ್ತಿದ್ಲು. ಅದಕ್ಕೆ ಇವನು ಅದೇನೇನೋ ಮಾತಾಡ್ತಿದ್ದ. ಆಮೇಲಿಂದ ಏಕ್ ತುಂಬು ನೀರೊಳಗೆ ಹಾಕೊಂಡು ಎಮ್ಮಿಕೊಂಬಿಟ್ಟ ಕಣ್ಮಗ ಅವಳನ್ನ ಕತ್ತ. ನನಗೆ ಗಾಬರಿ ಆಗಿ ಓಡೋದೆ ದಡಿ ದಡಿ ದಡಿನೇ. ಹೋಗೋದ್ ಕಾರೇ ಸಾಯಿಸ್ಬಿಟ್ಟಿದ ಮುಂಡೆ ಮಗ. ಆಮೇಲೆ ಕಾಲ್ ಮಾಡ್ಬಿಟ್ಟಿದ ಕಣವ. ನನ್ನ ಕಣ್ಣಾರ ನನ್ನ ಸೊಸೆ ಓದ್ಲು ನೋಡೋಕ್ಕಾಗ್ಲಿಲ್ಲ ನನಗೆ. ನೆನ್ಸ್ಕೊಂಡ್ರೆ ಈಗಲೂ ಎದುರ್ಕಾಯ್ತದೆ. ಅದಾದ್ಮೇಲಿಂದ ಏನು ಕತ್ತಿಯ ಮುಡುಗುದ ಕತ್ತದ ಮ್ಯಾಕೆ ಏನಾರು ಒಂಚೂರು ಮಾತಾಡಿದ್ರು ಅವತ್ತೇ ಅನ್ನ ಮುಗಿಸ್ಬಿಡೋನ್ ಕಣ್ಮಗ, ಇವಳು ಹೇಳ್ಬಿಡ್ತಾಳೆ ಇವಳು ಅಂದ್ಬಿಟ್ಟು. ಏನೋ ನನ್ನ ಅದೃಷ್ಟ ಚೆನ್ನಾಗಿತ್ತು, ಬಿಟ್ಟು ಕಳಿಸ್ತಾ ಅವತ್ತು. ತಪ್ಪು ಮಾಡಿದವರು ಎಷ್ಟೇ ವರ್ಷ ಆಗಲಿ, 3 ಅಂದ್ರೆ 6 ವರ್ಷ ಆದ್ರೂ ತಪ್ಪಿಸ್ಕೊಳಕ್ಕಾಗಿಲ್ಲ ಅನ್ನೋಕೆ ಇದೇ ಉದಾಹರಣೆ ಕಣ್ಮಗ ನಿಜವಾಗ್ಲೂ. 3 ಒಂದು 4 ತಿಂಗಳು 5 ತಿಂಗಳು ಆದ್ಮೇಲೆ ಹೆಂಗೋ ಅವಳಿಗೆ ಅನುಮಾನ ಬಂದು ಯಾವ ಥರ ಓ ಕಂಪ್ಲೇಂಟ್ ಕೊಟ್ಟಾಳೆ ನೋಡು, ಯಾವ ಥರ ಕಂಪ್ಲೇಂಟ್ ಕೊಟ್ಟಾಳೆ ಅಂದ್ಬಿಟ್ಟು ಅಲ್ಲೇ ಅರ್ಥ ಮಾಡ್ಕೊ. ತಪ್ಪು ಮಾಡಿದ್ರೆ ಯಾವ್ದು ತಪ್ಪಿಸ್ಕೊಳಕ್ಕಾಯ್ಕಿಲ್ಲ ಅಂತ. ಅಯ್ಯೋ, ಏನೋ ಕಾಣಕನವ ನಿಜವಾಗ್ಲೂ ನೆನ್ಸ್ಕೊಂಡ್ರೆ ನಮ್ಮ ಮನೆ ವಿಚಿತ್ರವ, ಅಷ್ಟೇ ಬೇಜಾರಾಯ್ತದೆ. ಪಾಪ ಅಣ್ಣ ನೋಡಿದ್ರು ಹೊಟ್ಟುರಿತದೆ. ಅವ್ನ ಕೂಡ ನೆಮ್ಮದಿ ಇಲ್ವಲ್ಲವ ಇವಳಿಂದವ. ಅಯ್ಯೋ, ತೊಡಗಾಲಿ ಹೋಗು. ಅಯ್ಯೋ, ಹಂಗೆ ಹನ್ನುನಾಗೆ ಇದ್ರು ಕಣ್ ಮಗ, ಚಂದಾಗೆ ಇದ್ರು. ಅವ್ರ ಗಂಡು ಬಿಡ್ತು ಒಂದು ಗಳಿಗೂ ಬಿಟ್ಟಿರ್ತಿತ್ತಿಲ್ಲ, ಅಷ್ಟು ಚೆನ್ನಾಗಿದ್ರು. ಅದೇನು ಕೇಳ್ಬೋದು, ಆ ಕೇಳ್ಗಾಲ್ ಮುಂಡೆಗೆ ಅವ್ನು ಪ್ರೀತಿಸ್ಕೊಂಡು ಹೋಗಿದ್ದೇ ಬತ್ತು. ಇನ್ನು ನನ್ನ ಮಗಳನ್ನೂ ಬಿಡ್ಬೇಕಲ್ಲ ಅನ್ಕೊಂಡು ಇನ್ಗುಟ್ಟೆ ಹೋದ್ರು. ಅವ್ನ್ಗ ಇನ್ಗೊಡ್ಲೆ ಹೋದ್ಲ ಇವಳು. ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡಿದ್ರಲ್ಲ, ಹಂಗೆ ನಾನು ಹೋಯ್ತೀನಲ್ಲ, ಯಾರಿಗೂ ಹೇಳ್ದಂಗೆ ಕದ್ಕದ್ದು ಹೋಗಿ ನೀವು ನೋಡಕ್ಕೆ ನನ್ನ ಮಗಳನ್ನೂ ನನ್ನ ನನ್ನ ಮೊಮ್ಮಗಳನ್ನೂ ಸೊಸೆ ನೋಡೋದಂತ ಹೋಯ್ತಿದ್ನಲ್ಲವ. ಓದ್ಕೊಂಡು ಓದ್ಕೊಂಡು ಚೆನ್ನಾಗಿ ಓದ್ಕೊಂಡು ಹೋಗ್ಬೇಕಾದ್ರೆ ನಂಗೆ ನಗಿತಾನೆ ಮಾತಾಡ್ಸಿದ್ಲು, ಚೆನ್ನಾಗೇ ನೋಡ್ಕೊಂಡ್ರು. ಅದೇ ಯಾವಾಗ ನಾನು ಅಲ್ಲಿ ಹೋಗಿ ಸೇರ್ಕೊಂಡೆ, ಇವಳು ಯಾಕೋ ಇಲ್ಲೇ ಸೇರ್ಕೊತಾಳೆ ಅನ್ಕೊಂಡು ಆಮೇಲೆ ತೆಗೆದ್ರು ಕಿರಿಕಿರಿಯ. ಒಸಿ ಕಿರಿ ತೆಗೆದ್ರವ, ಒಸಿ ಯಾರು ಮಾಡಿದ್ರು ನೆಮ್ಮದಿಯ. ಅದಾದ್ಮೇಲೆ ನಾನು ತರಬರಿ ಬರ್ಸ್ಕೊಂಡು ನಾನು ಇನ್ನು ಹೋಗ್ನೇನ ನಾನು. ನಾನು ಇಷ್ಟೆಲ್ಲ ಮಾಡಿದ್ರು ಇವರು ನಿಯತ್ತಿಲ್ದವ್ರಂಗೆ ಆಡ್ತಾರಲ್ಲ ಅನ್ಕೊಂಡು ನಾನು ಆಗ ಬೇಜಾರು ಮಾಡ್ಕೊಬಿಟ್ಟೆ. ಅಯ್ಯೋ, ಏನೋ ಬಿಡವ. ಒಟ್ಟಿಗೆ ಒಟ್ಟಿಗೆ ಅವಳನ್ನು ಸಹಾಯ ಸತ್ಲು, ಹೋಗ್ಬೇಕು ಒಳಗೆ ತಿಕ್ಕ ಬೇಸ್ಕೊ ಹೋದ್ಲು. ಈಗ ಅಣ್ಣನ ಪರಿಸ್ಥಿತಿ ಹೇಳು. ಅಯ್ಯೋ, ಅದೇ ಒಂದು ಯತ್ನೆ ಆಗದೆ ಕಣವ,
ಅದೇ ಒಂದು ಯತ್ನೆ ಆಗದೆ. ನನಗಂತೂ ಭಾಳ ಬೇಜಾರಾಯ್ತದೆ ಕಣ್ ಮಗ ನಿಜವಾಗ್ಲೂ. ಅವತ್ತಿಂದನೂ ನನ್ನ ಕಣ್ಣಾರ ನೋಡ್ಬಿಟ್ನಲ್ಲ, ಒಸಿ ಎದ್ರಕ್ಕಾಗ್ನಿಲ್ಲ ಕಣ್ ಮಗ. ಯಾರು ಕೊಟ್ಟು ಹೇಳಂಗಿಲ್ಲ, ಯಾರು ಕೊಟ್ಟು ಹೇಳಂಗಿಲ್ಲ ಅನ್ಕೊಂಡು ಅಷ್ಟೊಂದು ಎದುರಿಸ್ಬಿಟ್ಟಿದ್ನಲ್ಲ. ಅಯ್ಯೋ, ಗೊತ್ತಾಗ್ಬಿಟ್ಟು ಆಮೇಲೆ ಗೊತ್ತಾದವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟ ನೀನು ಅಂದ್ಬಿಟ್ಟು ನಾನು ಯಾರು ಕೊಟ್ಟು ಹೇಳಿಲ್ಲ ಕಣ್ಮಗ ನಿಜವಾಗ್ಲೂ. ಇವತ್ತು ನೆನ್ಸ್ಕೊಂಡ್ರೆ ಯಾಕಾರು ಹೆಣ್ಣಿವೇನೋ ಅನಿಸ್ತದೆ. ಒಸಿ ಬೇಜಾರಾಯ್ತೇನ ನನಗೆ ಕಣ್ಮಗ, ದೇವ್ರಣೆಗುವೆ. ಅಯ್ಯೋ, ಬೇಜಾರು ಮಾಡ್ಕೊಂಡ್ರೆ ಬರೋಕಿಲ್ಲ. ಹ್ಞೂ ಬಿಡು, ಇನ್ನೇನು ಮಾಡಿ, ಇನ್ನೇನು ಮಾಡಿ ಬಿಡವೆ. ಫೋನ್ ಮಾಡಿ ಮಾತಾಡಿವೆ ಅಣ್ಣನ ಕೊಟ್ಟೆ. ಬಣ್ಣ ಒಂದು 4 ದಿವಸ ಇರುವೆ ಅನ್ಬೇಕಾಯ್ತು ಕಣ್ಮಗ. ಹಂಗಂತಿಂತ ಆಡು, ಫೋನ್ ಮಾಡ್ತೀನಿ ನಾನು. ಅದನ್ನೇ ಅನ್ಕತಿದ್ದೆ. ಅವ್ರು ಹಂಗಂದ್ರು, ನಿಮ್ಮ ಅಣ್ಣಗೆ ಫೋನ್ ಮಾಡಿ ಕರ್ಸ್ಕೋ, ಇರ್ಸ್ಕೊ ಒಂದು ಒಂದು ವಾರವ ಅಂತ. ಅಯ್ಯೋ, ಆಜುಗ್ ಮುಂಚೆ ಬರೋನು, ಈಗ ಯಾಕೋ ಬರೋದು ಇಂಟ್ರೆಸ್ಟು ಪಡಕ್ಕಿಲ್ಲ ಕಣವ. ಅದಕ್ಕೆ ಬೇಜಾರು ಕರೆಯಕ್ಕೆ. ಅಯ್ಯೋ, ಅದೇ ಹಂಗೆ ಅನ್ಕೊಂಡು ಕರೆಯವ ಬತ್ತಾನೆ ಕತೆ. ಬೇಜಾರಾಗ ಅವನೀಗ ಬತ್ತಾನೆ ಕತೆ, ಫೋನ್ ಮಾಡು. ಹಲೋ.
ಹಲೋ, ಯಾರು?
ಅಣ್ಣ, ನಾನು ಕಣಣ್ಣ, ಸೌಭಾಗ್ಯ.
ಹೇಳವ್ವ, ಚೆನ್ನಾಗಿದ್ಯಾ?
ನಂದು ಏನಣ್ಣ, ನೀನು ಚೆನ್ನಾಗಿರ್ಬೇಕು. ನೀನು ಚೆನ್ನಾಗಿದ್ದೀಯಣ್ಣ?
ಅಯ್ಯೋ, ಚಂದ ಅಂದ ಇಲ್ಲ ಯಾವತ್ತೋ ಹೋಯ್ತು ಬಿಡವ, ಇನ್ಯಾವ ಚಂದ ಅಂದ.
ಅಣ್ಣ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು, ಬೇಜಾರು ಮಾಡ್ಕೊಬೇಡ. ನಿಜವಾಗ್ಲೂ ನನಗೆ ಈ ಪರಿಸ್ಥಿತಿ ಬರ್ತದೆ ಅಂತ ಅನ್ಕೊಂಡಿದ್ದಿಲ್ಲ ನಾನು ಕನ್ನಡ. ನಿಜವಾಗ್ಲೂ ನನ್ಗೆ ಭಾಳ ಬೇಜಾರಾಯ್ತದೆ.
ಆಯಿತು, ಸುಮ್ಮನಿರವ, ಏನು ಮಾಡೋಕ್ಕಾಗದು? ಎಲ್ಲ ನನ್ನ ಹಣೆ ಬರ, ನನ್ನ ಹಣೆ ಬರ ತಂದಿರೋದು ಇನ್ನೊಬ್ರು ಕೊಡೋಕ್ಕಾಗ್ದವ? ನಾನೇ ಅನ್ಭವಿಸ್ಬೇಕು ತಾನೇ? ಏನೂ ಮಾಡೋಕ್ಕಾಗಿಲ್ಲ, ನಾನು ತಂದಿರೋದು ನಾನೇ ಅನ್ಭವಿಸ್ಬೇಕು ಕಣ್ಮಗ.
ಅಣ್ಣ, ಆಯಿತು, ಸುಮ್ಮನಿರು. ಯತ್ನೆ ಮಾಡ್ಕೊಂಡು ಕೊರಿಕ ಕೂತ್ಕೊಂಡ್ರೆ ಬಂದದಣ್ಣ, ಬಂದದ ಹೇಳು. ಬರೋದಿದ್ರೆ ಬೇಕಾದ್ರೆ ಕೊರ್ಗದೆ ಅಲ್ಲವ, ಅದು ಸರಿ ಆಗದಿದ್ರೆ. ಅದು ಯಾವತ್ತೋ ಮುಗ್ದೋಗಿರೋ ಕತೆ. ಸುಮ್ಮನೆ ಬೇಜಾರು ಮಾಡ್ಕೊಬೇಡ, ಸುಮ್ಕಿರು ನೀನು. ಅಣ್ಣ, ಬಾವ ಫೋನ್ ಮಾಡಿ ಕರಿ ಬಾವನ ಇರ್ಲಿ, ಒಂದು ವಾರ 15 ಇರ್ಸ್ಕೊಳಕಾಯ್ತದೆ, ನಿಮ್ಮ ಅಣ್ಣ ಕರಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ರು ಕಣಣ್ಣ, ಬಾ ನೀನು ಇಲ್ಲಿರುವೆ.
ಇಲ್ಲಕ್ಕ, ಸುಮ್ಮನಿರವ. ಇವಳ ಪ್ರೀತಿ ನೋಡಕ್ಕೆ ಹೋಯ್ತೀನಿ, ಮಗಿನೂ ಪ್ರೀತಿನೂ ನೋಡಕ್ಕೆ ಹೋಯ್ತೀನಿ. ಅಲ್ಲೇ ಒಂದು 2 ದಿವಸ ಉಳ್ಕೊಳ್ಳೋದಂತ ಓನು ಬತ್ತದ ನನ್ನ ಜೊತೆ ಅಜ್ಜಿ, ನಿಮ್ಮ ಅಜ್ಜಿ ಇರಲಿ ಬಿಡು.
ಅಣ್ಣ, ಬಣ್ಣ ನೀನು ಬಾ ಇಲ್ಗೆ. ಅಲ್ಲಿಗೆ ಬೇರೆ ಹೋಗ್ದಾರೇನು ಬಣ್ಣ ಇಲ್ಗೆಯ.
ಇಲ್ಲ ಇಲ್ಲ, ಮಗಿ ನೋಡ್ಕೊಂಡು ಬೇಕಾದ್ರೆ ಒಂದು 2 ದಿವಸ ಇದ್ಬಿಟ್ಟು ಬತ್ತೀನಿ. ಸುಮ್ಕಿರವ, ಬತ್ತೀನಿ ಅತ್ತೆಗೆ, ಸುಮ್ಕಿರು. ಯತ್ನೆ ಮಾಡಬೇಡ, ಸುಮ್ಕಿರು. ಇನ್ನೇನು ಮುಗೀತು ನಿಮ್ಮ ಅಣ್ಣನ ಜೀವನ, ಇನ್ನೇನು ಇಲ್ಲ. ಸುಮ್ಮನೆ ಯತ್ನೆ ಮಾಡ್ಕೊಂಡು ಯಾಕೆ ಆರೋಗ್ಯ ಹಾಳು ಮಾಡ್ಕೋಬೇಕು? ಯಾಕವ ಆರೋಗ್ಯ ಹಾಳು ಮಾಡ್ಕೋಬೇಕು? ಯತ್ನೆನೂ ಬೇಡ, ಏನು ಬೇಡ. ಯಾವತ್ತೂ ಮುಗ್ದೋಗಿರೋ ಕತೆ, ಇನ್ನೇನು ಮಾಡೋಕ್ಕಿಲ್ಲ. ಧೈರ್ಯ ಧೈರ್ಯ ತನ್ಕೋಬೇಕು ಅಷ್ಟೇ, ಇನ್ನೇನು ಮಾಡಂಗಿದ್ದದು?
ಏನು ಮಾಡಂಗಿಲ್ಲ ಅಣ್ಣ, ನೀನು ಧೈರ್ಯ ತನ್ಕಣ ನೀನು. ನೀನು ಧೈರ್ಯವಾಗಿದ್ರೆ ಮನೇಲಿ ಎಲ್ಲರಿಗೂ ಧೈರ್ಯ ಬರ್ತದೆ. ನೀನೇ ಧೈರ್ಯ ತಪ್ಪಿದ್ರು ನಿಜವಾಗ್ಲೂ ಮನೆ ಜನಕ್ಕೆ ನೆಮ್ಮದಿ ಸಿಗಕ್ಕಿಲ್ಲ.
ಹೆಂಗವ ಮರ್ತ್ಕೊಂಡಿರೋದು ಅಮ್ಮಂಡೆಯ, ಹೆಂಗೆ ಮರ್ತ್ಕೊಂಡಿರೋದು? ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಗೋಗದೆ ಕಣ್ಮಗ.
ಇನ್ನೇನು ಮಾಡೋಕ್ಕಾಗದು ಸುಮ್ಕಿರಣ. ಅವ್ನು ಮಾಡಿರೋ ಮೋಸ ಅನ್ಯಾಯಕ್ಕೆ ಅವ್ನಿಗೆ ದೇವ್ರು ಸರಿಯಾಗಿ ಶಿಕ್ಷೆ ಕೊಡ್ತಲ್ಲ. 3-4 ತಿಂಗಳಾದ್ಮೇಲೆ ಪತ್ತೆ ಆಯ್ತು ನೋಡೋಣ. ಏ ದೇವ್ರ ಸತ್ಯ ಇಲ್ದಾನೆ ಅದು ಇವೆಲ್ಲವ.
ನಿಜ ನಿಜ, ನಿನ್ನ ಮಾತು ನಿಜ.
ಅಣ್ಣ ಸರಿ, ಅಲ್ಲಿಂದ ಬಂದ್ಮೇಲೆ ಮಾಡು ಫೋನ. ಫೋನ್ ಮಾಡು, ಬೇಕಾದ್ರೆ ಕಳಿಸ್ತೀನಿ ನಿಮ್ಮ ಬಾಬುನ, ಬೇಕಾದ್ರೆ ಅವ್ರ ಜೊತೆ ಬರೀವಂತೆ.
ಸರಿ ಕಣವ, ಆಯಿತು. ಬತ್ತೀನಿ ಸುಮ್ಕಿರ, ಅಲ್ಲಿಂದ ಬಂದ್ಬಿಡ್ತೀನಿ. ಬಂದ್ಬಿಡ್ಬೇಕಾದ್ರೆ ಕಳ್ಸುವಂತೆ.
ಓ ಸರಿ ಅಣ್ಣ, ಆಯಿತು, ಹಂಗೆ ಮಾಡೋದ ಬಿಡು. ಧೈರ್ಯವಾಗಿರಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಹಣೆ ಬರ ಅನ್ಕೊಂಡು ಧೈರ್ಯ ತನ್ಕೋಬೇಕು.
ಸರಿ ಕಣವ, ಆಯಿತು. ಸರಿ ಕಣಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.